ಇವತ್ತೊಂದು ಬಿಸಿ ಬಿಸಿ ಸುದ್ದಿ ಹಾಕೋದು, ನಾಳೆ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ ಮತ್ತೊಂದು ನ್ಯೂಸ್ ಹಾಕಿ ಇವತ್ತಿನ ಸುದ್ದಿಯನ್ನ ಗಾಳಿಗೆ ತೂರೋದಲ್ಲ ನಮ್ಮ ಧ್ಯೇಯ. ಕೆಲವೇ ಸುದ್ದಿ ಮಾಡಿದ್ರೂ ಅದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯೋದು ನಮ್ಮ the prime report ವಾಹಿನಿಯ ಜೀವಾಳ ಅಂತ ಈ ಹಿಂದೆನೆ ತಿಳಿಸಿದ್ವಿ. ಕೊಟ್ಟ ಮಾತಿನಂತೆ ಮೊನ್ನೆ ಬಿತ್ತರಿಸಿದ್ದ ಬೆಂಗಳೂರಿನ ಪೊಲೀಸ್ ಪ್ಯಾಟ್ರೋಲಿಂಗ್ ವ್ಯವಸ್ಥೆಯ ದುಸ್ಥಿತಿಯನ್ನ ಕಳೆದ ಮೂರು ದಿನಗಳಿಂದ ಸರ್ಕಾರದ ಹಂತದಲ್ಲಿ ಫಾಲೋ ಅಪ್ ಮಾಡಿದ್ದರ ಪರಿಣಾಮ ಏನು ಅಂತ ತೋರಿಸ್ತೀವಿ ನೋಡಿ. ಸಿಲಿಕಾನ್ ಸಿಟಿಯಲ್ಲಿ ಪೊಲೀಸ್ ಪ್ಯಾಟ್ರೋಲ್ ವ್ಯವಸ್ಥೆ ಸಖತ್ ಟೈಟ್. ಇದು the prime report ವಾಹಿನಿಯ ಅತಿ ದೊಡ್ಡ ಇಂಪ್ಯಾಕ್ಟ್. ಸರ್ಕಾರ ಕೊಟ್ಟಿರೋ ಬೈಕ್ ಕಾರ್ಗಳನ್ನ ಪ್ಯಾಟ್ರೋಲಿಂಗ್ಗೆ ಬಳಸಿ ಸಮಾಜದಲ್ಲಿನ ಕ್ರೈಮ್ ರೇಟ್ ಕಡಿಮೆ ಮಾಡಬೇಕಾಗಿದ್ದವರು ಡಿಪಾರ್ಟ್ಮೆಂಟ್ ವೆಹಿಕಲ್ಗಳನ್ನ ಬಾರ್, ಪಬ್, ರೆಸ್ಟೋರೆಂಟ್ಗಳ ಮುಂದೆ ಪಾರ್ಕ್ ಮಾಡಿ ಇವರೆಲ್ಲರಿಗೂ ಸೆಕ್ಯೂರಿಟಿ ಕೊಡ್ತಾ ಇದ್ರು ನಮ್ಮ ಪೊಲೀಸರು. ಗ್ಯಾಪಲ್ಲಿ ಒಳ್ಳೆ ಕಾಸು ಕೂಡ ಮಾಡ್ತಾ ಇದ್ರು. ಇದನ್ನ ನಾವು ಎಕ್ಸ್ಪೋಸ್ ಮಾಡಿದ್ದರ ಪರಿಣಾಮ ಕೋರಮಂಗಲ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಕೂಡ ಆಗಿದ್ರು. ಕೇವಲ ಒಬ್ಬ ಖಾಕಿಯನ್ನ ಮನೆಗೆ ಕಳಿಸಿದ್ರೆ ವ್ಯವಸ್ಥೆ ಬದಲಾಗೋದಿಲ್ಲ. ಇಡೀ ಪ್ಯಾಟ್ರೋಲಿಂಗ್ ಸಿಸ್ಟಮ್ ಅನ್ನ ಆಕ್ಟಿವ್ ಮಾಡಿ ಅಂತ ನಗರ ನಿವಾಸಿಗಳ ಜೊತೆ ಸೇರಿ ಒಕ್ಕೊರಲಿನಿಂದ ಸರ್ಕಾರಕ್ಕೆ ನಾವು ಆಗ್ರಹಿಸಿದ್ದೆವು. ಹೀಗಾಗಿನೇ ಡಿಸಿಪಿ, ಎಸಿಪಿಯಿಂದ ಹಿಡಿದು ಪಿಸಿ ತನಕ ಎಲ್ಲರೂ ರಸ್ತೆಗಿಳಿದು ಪ್ಯಾಟ್ರೋಲ್ ಟೈಟ್ ಮಾಡಿ ಅಂತ ಡಿಪಾರ್ಟ್ಮೆಂಟ್ಗೆ ಸರ್ಕಾರವು ಖಡಕ್ ವಾರ್ನಿಂಗ್ ಕೊಟ್ಟಿದ್ದು, ಸದ್ಯ ಪೊಲೀಸ್ ಇಲಾಖೆ ಅಪರಾಧ ತಡೆ ಅನುಷ್ಠಾನಕ್ಕೆ ಸಜ್ಜಾಗಿದೆ. ಅಪರಾಧ ತಡೆ ಅನುಷ್ಠಾನದ ವಿವರ ಹೇಗಿದೆ? ಏರಿಯಾ ಡೊಮಿನೇಷನ್ ಡ್ರೈವ್ಗಳು, ನಾಕಾಬಂದಿಗಳು ಹಾಗೂ ಕಾಲ್ನಡಿಗೆ ಪ್ಯಾಟ್ರೋಲ್ಗಳನ್ನ ಕೂಡಲೇ ಹೆಚ್ಚಿಸಬೇಕು. ನಗರದ ಅಂಚುಗಳು, ಅಕ್ರಮ ಪಿಜಿ ಹಾಸ್ಟೆಲ್ಗಳು, ಲಾಡ್ಜ್ಗಳು, ನಿವಾಸಿ ಬಡಾವಣೆಗೆ ಪ್ಯಾಟ್ರೋಲಿಂಗ್ ಅನ್ನ ವಿಸ್ತರಣೆ ಮಾಡಬೇಕು. ರಾತ್ರಿ ಪ್ಯಾಟ್ರೋಲ್ ಕಾರ್ಯಾಚರಣೆ ವೇಳೆ ಕಳ್ಳತನದ ವಾಹನಗಳು, ನಕಲಿ ನಂಬರ್ ಪ್ಲೇಟ್ಗಳು, ಅಕ್ರಮ ಶಸ್ತ್ರಾಸ್ತ್ರಗಳು ಮತ್ತು ಮಾದಕ ದ್ರವ್ಯ ಸಂಬಂಧಿತ ಚಟುವಟಿಕೆಗಳನ್ನ ಚುರುಕುಗೊಳಿಸಬೇಕು. ಹೆಲ್ಮೆಟ್ ಧರಿಸದೇ ಇರೋದು, ಅತಿ ವೇಗದ ಡ್ರೈವಿಂಗ್, ಡ್ರಂಕ್ ಡ್ರೈವಿಂಗ್, ಬದಲಾಯಿಸಿದ ಬೈಕ್ ಸೈಲೆನ್ಸರ್ಗಳನ್ನ ತಡೆಯೋಕೆ ಪೊಲೀಸರು ಕ್ರಮ ವಹಿಸಿಕೊಳ್ಳಬೇಕು. ಕಾರ್ಯಾಚರಣೆಗಳಲ್ಲಿ ಬಾಡಿ ಕ್ಯಾಮೆರಾಗಳು, ಅಲ್ಕೋಮೀಟರ್ಗಳು, ನಾಕಾಬಂದಿಗಳಲ್ಲಿ ವಿಡಿಯೋ ಸಂಗ್ರಹಣೆ ಕಡ್ಡಾಯವಾಗಿರಬೇಕು.
ರಾತ್ರಿ ಪ್ಯಾಟ್ರೋಲ್ನಲ್ಲಿ ಇನ್ಸ್ಪೆಕ್ಟರ್ಗಳು, ಎಸಿಪಿ ಅಥವಾ ಡಿಸಿಪಿ ಮಟ್ಟದ ಅಧಿಕಾರಿಗಳು ಕೂಡ ಸ್ವತಃ ಸಕ್ರಿಯವಾಗಿ ಪಾಲ್ಗೊಂಡು ಸರ್ಪ್ರೈಸ್ ಇನ್ಸ್ಪೆಕ್ಷನ್ ನಡೆಸಬೇಕು ಅಂತ ಆದೇಶ ಹೊರಡಿಸಲಾಗಿದೆ. ರೆಸ್ಟೋರೆಂಟ್ ಭದ್ರತೆಯ ಪ್ರಕರಣದಲ್ಲಿ ಕೋರಮಂಗಲ ಇನ್ಸ್ಪೆಕ್ಟರ್ ಅಮಾನತು ಮಾತ್ರವಲ್ಲ, ನಮ್ಮ the prime report ಸುದ್ದಿ ವಾಹಿನಿಯ ಫಾಲೋ ಅಪ್ ಸುದ್ದಿಗಳು ನಗರ ಪೊಲೀಸರ ಚಿಂತಾಜನಕ ಕಾರ್ಯ ಪ್ರವೃತ್ತಿಗೆ ಶಸ್ತ್ರಚಿಕಿತ್ಸೆ ನೀಡಿದಂತಾಗಿದ್ದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡಿದೆ. ಸರ್ಕಾರದ ಮತ್ತು ಪೊಲೀಸ್ ಇಲಾಖೆಯ ಜವಾಬ್ದಾರಿ, ವ್ಯವಸ್ಥೆಯ ಪಾರದರ್ಶಕತೆ ಮತ್ತು ಸಾರ್ವಜನಿಕ ನಂಬಿಕೆಯನ್ನ ಪುನಶ್ಚೇತನಗೊಳಿಸುವ ಕಾರ್ಯಗಳು ಹೀಗೆ ಮುಂದುವರಿಯಬೇಕಿದೆ. ಇಲ್ಲವಾದಲ್ಲಿ ನಮ್ಮ ವಾಹಿನಿ ಬೇತಾಳದಂತೆ ನಿಮ್ಮ ಬೆನ್ನು ಬೀಳೋದು ಖಡಾಖಂಡಿತ. The prime news ತಂಡ, ಬೆಂಗಳೂರು.